ಹಾ.
3 ರೂಪಾಯಿ, 5 ರೂಪಾಯಿ ತಗೊಂತಾರೆ.
5 ರೂಪಾಯ ಬಾತ್ರೂಮ್ಗೆ?
ಬಾತ್ರೂಮ್ಗೆ ಅದೇ 5 ರೂಪಾಯಿನೇ.
ಎಷ್ಟು ತಗೊಂತಾರೆ ಟಾಯ್ಲೆಟ್ಗೆ?
5 ರೂಪಾಯಿ.
ಟಾಯ್ಲೆಟ್ಗೆ, ರೀಸಸ್ಗೆ, ಇದಕ್ಕ, ಬಾತ್ರೂಮ್ಗ?
ಎಲ್ಲ 5.
ಎಲ್ಲದಕ್ಕೂ 5 ರೂಪಾಯಿ. ಇದು ರೀಸಸ್ಗೆ ಎಷ್ಟು ತಗೊಂತ ಇದಾರೆ? 2 ರೂಪಾಯಿ. ಯುರಿನಲ್ಸ್ಗೆ ಎಷ್ಟು ತಗೊಂತಾರೆ? 10 ರುಪೀಸ್. ಲೇಡೀಸ್ ಮಾತ್ರ, ಜೆಂಟ್ಸ್ಗೆ? ಲೇಡೀಸ್ 10 ರುಪೀಸ್ ತಗೊಂತಾರ? ಸರ್, ಸರ್, ಇದು ಯುರಿನಲ್ಸ್ಗೆ ಎಷ್ಟು ತಗೊಂತಾರೆ? ಹಾ?
5 ರೂಪಾಯಿ.
5 ರೂಪಾಯಿಗೆ ಮಾಮೂಲಿ ಟಾಯ್ಲೆಟ್ಗೆ, ಇದು ರೀಸಸ್ಗೆ ಅಲ್ವಾ? ಎಷ್ಟು ತಗೊಂತಾರೆ ಯೂರಿನ್ಗೆ? ಹಾ, 10 ರೂಪಾಯ? ಹೌದಾ? ಸರ್, ಯುರಿನಲ್ಸ್ಗೆ ಎಷ್ಟು ತಗೊಂತ ಇದಾರೆ? ಯುರಿನಲ್ಸ್ಗೆ ಎಷ್ಟು ತಗೊಂತ ಇದಾರೆ?
2 ರೂಪಾಯಿ.
2 ರೂಪಾಯಿ. ಕೇಳ್ತಾ ಇದೀವಿ. ಇದು ಎಷ್ಟು ತಗೊಂತ ಇದಾರೆ ಯುರಿನಲ್ಸ್ಗೆ?
3 ರೂಪಾಯಿ.
3 ರೂಪಾಯಿ.
ಟಾಯ್ಲೆಟ್ಗೆ 5 ರೂಪಾಯಿ.
ಟಾಯ್ಲೆಟ್ಗೆ 5 ರೂಪಾಯಿ ತಗೊಂತಾರೆ. ಮೇಡಮ್, ಇದು ಮೇಡಮ್, ಎಷ್ಟು ತಗೊಂತ ಇದಾರೆ ಒಳಗಡೆ ದುಡ್ಡು?
ಅಲ್ಲಿ 10 ರೂಪಾಯಿ.
10 ರೂಪಾಯ? ನಿಮ್ಗೆ ಕಷ್ಟ ಆಗಲ್ವಾ 10 ರೂಪಾಯಿ ಕೊಡಕ್ಕೆ?
10 ರೂಪಾಯಿ ಕೂಡ ಕಷ್ಟ ಆಗುತ್ತೆ.
ಸರಿ, ಆಯ್ತು. ನಾವು ಕಂಪ್ಲೇಂಟ್ ಮಾಡೋಣ ಅಂತ ಇದೀವಿ. ಎಲ್ಲ ಹೆಣ್ಮಕ್ಳಿಗೆಲ್ಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿದೆ, ಸಮಸ್ಯೆಗಳಾಗ್ತಿದೆ.
ಎಲ್ಲ
ತಗೋತಿದ್ದಾರೆ ಇದು. ಆಮೇಲೆ ಸಾರ್ವಜನಿಕರದ್ದು ಇದು, ಅಂದ್ರೆ ಗೌರ್ಮೆಂಟ್ ಫ್ರೀ ಇದು.
ಹೋದ್ರಾಗೆ ಮಾತ್ರ ಇಸ್ಕೊಂಡ್ಬೇಕಾರೆ ಅಚ್ಚುಕಟ್ಟು ಮಾಡಿದ್ಕೊಂಡ್ 5 ರೂಪಾಯಿ. ರೀಸಸ್ ಮಾಡಿದ್ದಕ್ಕೂ 10 ರೂಪಾಯಿ. ನೀವು ಒಂಚೂರು ಇದು ಮಾಡ್ರಿ.
ಅಲ್ಲ, ಅದಕ್ಕೆ ಮಾಡ್ತೀವಿ. ಸರ್, ಎಕ್ಸ್ಕ್ಯೂಸ್ ಮೀ ಸರ್, ಎಷ್ಟು ತಗೊಂತ ಇದಾರೆ ಒಳಗಡೆ ಯೂರಿನಲ್ಸ್ಗೆ?
ಎಲ್ಲಿ? ಯೂರಿನಲ್ಸ್ಗೆ 3 ರೂಪಾಯಿ.
3 ರೂಪಾಯಿ. ಬಾತ್ರೂಮ್ಗಾದ್ರೆ?
ಅದು ಎಷ್ಟು ತಗೊಂತಾರೆ ಮೋಸ್ಟ್ಲಿ?
ಬ್ರದರ್, ಎಷ್ಟು ತಗೊಂತ ಇದಾರೆ ಒಳಗಡೆ ಯೂರಿನಲ್ಸ್ಗೆ? ಯೂರಿನ್ಗೆ ಎಷ್ಟು ತಗೊಂತ ಇದಾರೆ? 5 ರೂಪಾಯಿ. ಯೂರಿನ್ಗೂ 5 ರೂಪಾಯಿ ತಗೊಂತ ಇದಾರೆ. ಮೇಡಮ್, ಎಷ್ಟು ತಗೊಂತ ಇದಾರೆ ಒಳಗಡೆ ದುಡ್ಡು ಯೂರಿನ್ಗೆ? 10 ರೂಪಾಯಿ. ಕಮ್ಮಿ ಇಲ್ಲ. ಯೂರಿನ್ ಆದ್ರೂ ಬಾತ್ರೂಮ್ ಆದ್ರೂ 10 ರೂಪಾಯಿ ಕೊಡಬೇಕು.